ರುಕ್ಕು, ಕೆಲ್ಸ ಆತನ್ರಿ? ಹೊರಗ್ ನಿಂತ್ಬಿಟ್ರಿ ಆರಾಮಾಗಿ. ಕೆಲಸ ಮಾಡಿದ್ರ ಐತ್ರಿ, ನಾನ ಹೊರಗ್ ಬಂದೆರಿ. ಚೀಲ ತಗೊಂಡು ಎಲ್ಲಿ ಹೊಂಟ್ರಿ? ಸಂತಿಗ್ ಹೊಂಟ್ರಿ? ಇವತ್ತೆಲ್ ಸಂತಿ ಇರ್ತೈತ್ರಿ, ಒಂದಿಟ್ ಕಾಯಿಪಲ್ಲೆ ತರೋಣ ಅಂತ ಹೊಂಟೇನ್ರಿ. ಇಲ್ಲೇ ಓಣ್ಯಾಗ ಬಂದಿರ್ತೈತಲ್ರಿ, ತಗೋಬೇಕಿಲ್ರಿ. ನಾನು ಇಷ್ಟೊತ್ತು ದಾರಿ ಕಾದೆರಿ, ಬರ್ಲಿಲ್ಲ, ಅದಕ್ಕ ಹೊಂಟೇನ್ರಿ. ಹೌದನ್ರಿ, ಇನ್ನೇನ್ ಬರ್ಬೋದ್ರಿ, ಬರ ಹೊತ್ತಾಗೈತ್ರಿ.
ಹೀರಿಕಾಯಿ, ಬೆಂಡೆಕಾಯಿ, ಸೌತಿಕಾಯಿ, ಪಾಲಕ್, ಕರಿಬೇವು, ಕೊತ್ತಂಬರಿ, ಮೂಲಂಗಿ.
ದಾನಮ್ಮ, ಆ ಕಡೆ ಎಲ್ಲ ಸೌಂಡ್ ಆದಂಗ ಆಗೈತ್ ನೋಡ್ರಿ ಕಾಯಿಪಲ್ದವ್ರದ್ದು. ಹೌದ್ರಿ, ನಂಗೂ ಕೇಳಿಸ್ತಾ, ಆ ಕಡೆ ರೋಡ್ನ್ಯಾಗ ಸೌಂಡ್ ಆಗಾಕತ್ತೈತ್ರಿ. ನೀವು ಕಾಯಿಪಲ್ಲೆ ತಗೊಳಕ್ ಬರ್ತೀರೇನ್ರಿ ರುಕ್ಕು? ಒಲ್ ಬಿಡ್ವಾ, ಇಲ್ಲೇ ಬರ್ತೈತಲ್ಲ, ತಗೊಂತೇನಿ ನಾನು. ನೀವ್ ಹೋಗಿದ್ರು ಹೋಗ್ ಬಾ ಹೋಗ್. ನೋಡಣ ಇರ್ರಿ, ಇಲ್ಲೇ ಚಲೋ ಇದ್ರ ನಾನು ಇಲ್ಲೇ ತಗೊಂತೇನಿ. ಮುಂದ್ಕತ್ತ ಹೋಗ್ ನೋಡು ದಾನಮ್ಮ, ಚಲೋ ಇದ್ರ ತಗೊಳಣ. ರುಕ್ಕು, ಚಲೋ ಐತ್ರಿ ಕಾಯಿಪಲ್ಲೆ, ತಗೊಳಣನ್ರಿ? ನೀನು ತಗೊಂತೇನ್ವಾ? ಮತ್ತೆಲ್ಲೇ ಪ್ಯಾಟಾಗ ಹೋಗ್ಲಿ, ಇಲ್ಲೇ ತಗೊಂಡ್ಬಿಡ್ತೇನ್ರಿ. ಸರಿ ತಗೋ, ಬಂದೆ ಇರ ನಾನು.
ಸೌತಿಕಾಯಿ, ಬೆಂಡೆಕಾಯಿ, ಉಳ್ಳಾಗಡ್ಡಿ, ಟೊಮೊಟೊ, ಕೊತ್ತಂಬರಿ, ಕರಿಬೇವು, ಮೂಲಂಗಿ. ಕಾಯಿಪಲ್ಲೆ ಬಂದೈತ್ರಿ ಅಕ್ಕಾರ, ಬರ್ರಿ ಬರ್ರಿ, ತಗೋ ಬರ್ರಿ.
ತಗೊಳಕ ಬಂದೇವಲ್ಲೇಪ್ಪ, ಮತ್ತೆ ಬರ್ರಿ ಬರ್ರಿ ತಗೋರಿ ತಗೋರಿ ಅಂತ ಎದಕ್ ಕರಿಯಾಕತ್ತೀದಿ?
ಅಕ್ಕಾರ, ನೀವ ಅಷ್ಟ ತಗೊಂಡ್ರಿ, ಮತ್ತ ಬ್ಯಾರೆದವ್ರಿಗೂ ಬೇಕಾಗಿರ್ತೈತ್ರಿ. ನಾ ಕರೆ ಸೌಂಡ್ ಕೇಳಿ ಹೊರಗೆ ಬಂದು ತಗೊಂಡ್ ಹೋಗ್ತಾರ್ರಿ ಕಾಯಿಪಲ್ಲೆನ.
ಆ ಹೌದನ್ಪ. ಹಾ, ಕರಿ ಕರಿ. ಉಳ್ಳಾಗಡ್ಡಿ ಹೆಂಗ್ ಕೆಜಿಪ?
ಉಳ್ಳಾಗಡ್ಡಿ ಈ ಕಡೆ ಮೂಲ್ಯಾಗ ಅದಾವ್ ನೋಡ್ರಿ, ಅಷ್ಟ ಅದಾವ್ರಿ. ಒಂದ್ ಈಟ ದೊಡ್ಡ ಸೈಜ್ ಇದ್ದಿದ್ವು 100 ರೂಪಾಯಿ ರೀ. ಒಂದ್ ಈಟ್ ಅದ್ರಾಗ ಸಣ್ಣ ಸೈಜ್ ಇದ್ದಿದ್ವು 80 ರೂಪಾಯಿ ಕೆಜಿ ರೀ.
ಹಾ, 80 ರೂಪಾಯಿ 100 ರೂಪಾಯಿ ಕೆಜಿನಾ?
ಹ್ಞೂ ರೀ ಅಕ್ಕರ, ಏನಷ್ಟು ಗಾಬರಿಯಾಗಿ ಕೇಳ್ತೀರಿ?
ಏನಪ್ಪ ಮತ್ತೆ ಇಷ್ಟಕೊಂಡ ರೇಟ್ ಹೇಳಿದ್ರೆ ತಗೊಳೋದ್ ಹೆಂಗ?
ಅಕ್ಕರ, ನಮ್ಗೆ ಹೆಂಗ ರೇಟ್ ಬಿದ್ದಿರ್ತಾವ ಅದ್ರ ಮ್ಯಾಗ ಲೆಕ್ಕಾಚಾರ ಹಾಕಿ ನಾವು ಉಳ್ಳಾಗಡ್ಡಿ ಮಾರ್ತೀವ್ರಿ.
ಟೊಮೊಟೊ ಹೆಂಗ್ ಕೆಜಿಪ?
ಟೊಮೊಟೊ 20 ರೂಪಾಯಿ ಕೆಜಿ ರೀ.
ನೋಡ್ದಾನಮ್ಮ, ಒಂದು ಟೈಮ್ನ್ಯಾಗ ಟೊಮೊಟೊ ಸೇಬು ಹಣ್ಣಿನ ರೇಟ್ಕಿನ ಜಾಸ್ತಿ ಆಗಿತ್ತು. ಈಗ 20 ರೂಪಾಯಿ ಕೆಜಿ ಅಂತ. ಈಗ ಉಳ್ಳಾಗಡ್ಡಿ ರೇಟ್ ಹಂಗ ಏರ್ಕೊಂತ ಹೊಂಟತ್ ನೋಡ್ರಿ. ಉಳ್ಳಾಗಡ್ಡಿನ ತಗೊಳವಾಗೂ ಕಣ್ಣೀರ್ ಬರ್ತಾವು, ಹೆಚ್ಚುವಾಗೂ ಕಣ್ಣೀರ್ ಬರ್ತಾವ್ರಿ ರೊಕ್ಕ. ಮತ್ತೇನ್ ಮಾಡೋದ್ರಿ, ಮತ್ ತಗೊಳಬೇಕಲ್ರಿ, ಎಷ್ಟ್ ರೇಟ್ ಆದ್ರೂನು ದಿನ ಬಳಕೆಗೆ ಬೇಕಲ್ರಿ ಅದು.
ಅಕ್ಕಾರ, ಏನೇನ್ ಕೊಡ್ಲಿರಿ ಈಗ ನಿಮ್ಗ?
ನನಗ ಒಂದ್ ಕಟ್ಟ ಕರ್ಬೇವು ಕೊಡಪ್ಪ, ನನಗ ಒಂದ್ ಕಟ್ಟ ನುಗ್ಗಿಕಾಯಿ ಕೊಡಪ್ಪ, ನನಗ ಒಂದ್ ಕಟ್ಟ ಮೆಂತೆ ಕೊಡಪ್ಪ, ನನಗ ಇನ್ನೊಂದ್ ಕಟ್ಟ ಪಾಲಕ್ ಕೊಡಪ್ಪ.
ಮತ್ತೇನ್ ಬೇಕ್ರಿ ಅಕ್ಕಾರ?
ಏನು ಬೇಡಪ್ಪ, ಸಾಕಿಷ್ಟ. ಎಷ್ಟಾತ್ ಹೇಳ?
ನುಗ್ಗಿಕಾಯ್ದ 30 ರೂಪಾಯಿ ರೀ, ಪಾಲಕದ 10 ರೂಪಾಯಿ ರೀ, 40 ರೂಪಾಯಿ ಆಯ್ತು ನೋಡ್ರಿ.
ನಮ್ದು ಎಷ್ಟಾತ್ಪ?
ನಿಮ್ದ ಮೆಂತ್ಯದ 20 ರೂಪಾಯಿ ರೀ, ಕರಿಬೇವು ತಗೊಂಡ್ರಿ ಅಲ್ರಿ, ಅದ್ರದ್ದು 10 ರೂಪಾಯಿ ರೀ.
ಮೆಂತೆ 20 ರೂಪಾಯಿ ಅನ್ಪ, 10 ರೂಪಾಯಿ ಮಾಡ್ಕೊಡ.
ಕಟ್ ತಗೊಡ್ದೈತ್ರಿ ಅಕ್ಕಾರ, ಅದಕ್ಕೆ 20 ರೂಪಾಯಿ ರೀ. ಸಣ್ಣ ಇದ್ರ ನಾವು 10 ರೂಪಾಯಿನ ಕೊಡ್ತೀವ್ರಿ.
ನೀನೇನ್ಪ ನುಗ್ಗಿಕಾಯಿ 30 ರೂಪಾಯಿ ಹೇಳಾಕತ್ತಿದಿ?
ಅಕ್ಕಾರ, 10 ರೂಪಾಯಿಕ ನಾಲ್ಕ ಕೊಡ್ತಾರ್ರಿ, ಅವು ಎಷ್ಟೋ ಕೊಂಡ ಅದಾವ್ರಿ, ಅದಕ್ಕ 30 ರೂಪಾಯಿ ಹೇಳೇನ್ರಿ.
ನುಗ್ಗಿಕಾಯಿ ಕಮ್ಮಿ ರೇಟ್ ಮಾಡ್ಕೊಡ್ಪ.
ಅಕ್ಕಾರ, ಇನ್ನೊಂದ್ ನಾಲ್ಕು ಉಳಿತಾವ್ರಿ, ಅವನ್ನೆಲ್ಲಿ ಇಟ್ಕೊಂಡು ದುಡ್ಕೊಂತ ಹೋಗ್ಲಿ, ಅದಕ್ಕ ಓಸು ನಿಮ್ಗ ಕೊಟ್ಟೇನ್ರಿ, 30 ರೂಪಾಯಿ ಕೊಡ್ರಿ. ಆರೋಗ್ಯ ಕೆಡಿಸ್ಕೊಳಕ ಎಷ್ಟೈತಿ ಅಷ್ಟ್ ರೊಕ್ಕ ಕೊಟ್ಟು ತಗೊಂತೀರಿ, ಇವು ಆರೋಗ್ಯ ಕಾಪಾಡೋಕ ರೊಕ್ಕ ಕಮ್ಮಿ ಮಾಡ ಕಮ್ಮಿ ಮಾಡ ಅಂತೀರಲ್ರಿ ಅಕ್ಕಾರ.
ಅವಕ್ಕ MRP rate ಎಷ್ಟು ಇರ್ತಾವ ಅಷ್ಟು ಕೊಟ್ಟು ಬರ್ತೇವ್ರಿ.
ಹಂಗಾರ ಕಾಯಿಪಲ್ಯಕ್ಕೂ MRP ಹಾಕ್ಬೇಕಾತ್ ಹೇಳ್ರಿ.
MRPನ ಹಾಕ್ಪ, ಎಲ್ಲಾರ ಅದ್ರ ಮ್ಯಾಗ ರೇಟ್ ನೋಡಿ ತಗೊಂಡ್ ಹೋಗ್ತಾರ.
ಅಕ್ಕಾರ, ಕಾಯಿಪಲ್ಯದ ಮ್ಯಾಗ MRP rate ಹಾಕಕ್ ಬರಂಗಿದ್ರ ಎಲ್ಲಾ ಕಾಯಿಪಲ್ಯದವ್ರು MRP rate ಹಾಕಿ ಮಾರಿರೋರ್ರಿ. ಅದು ಬರೋದಿಲ್ರಿ. ಕಾಯಿಪಲ್ಯ ತಂದಿರೋದ್ಕಿಂತ 2-3 ದಿವಸ ಹೆಚ್ಚಿಗೆ ಇಟ್ರ ಕೊಳತ್ ಹೋಕತ್ರಿ. ಅದಕ್ಕೆಲ್ಲಿ MRP rate ಹಾಕಕ್ ಹೋಗನ್ರಿ? ನಾವು ಚೌಕಾಶಿ ಮಾಡ್ತಿರ್ತೀವ್ರಿ, ನೀವು ಚೌಕಾಶಿ ಮಾಡ್ತಗೊಂತೀರಿ. ಅಷ್ಟ ವ್ಯಾಪಾರ ರೀ ಇದು.
ತಗೊಂಡಿರೋ 45 ರೂಪಾಯಿ ಕಾಯಿಪಲ್ಯಕ್ಕ ಎಷ್ಟು ಮಾತಾಡ್ತೀಯವ? ರೊಕ್ಕ ಕೊಟ್ಟು ಕಳ್ಸ. ಆತ್ ತೋರಿ. ಆತೋಪ್ಪ, ಹೋಗ್. ಈ ಒಳಗೆ ಚಾ ಕುಡ್ದು ಹೋಗಿವಂತ್ರಿ ಅಂತ. ಇಲ್ಲ ತೋರಿ, ನಾಳೆ ಬರ್ತೇನಿ, ನಾನು ಅಡ್ಗೆ ಮಾಡ್ಬೇಕ. ದಾನಮ್ಮ, ಏನ್ ಕಾಯಿಪಲ್ಯ ತಗೊಳಕ್ ಬಂದಿದ್ದೇನೆ? ಕಾಯಿಪಲ್ಯ ತಗೊಳಕ ಪ್ಯಾಟಾಗ ಹೊಂಟಿದ್ದೀರಿ, ಇಲ್ಲೇ ಬಂತ ತಗೊಂಡ್ರಿ. ಹಾ, ಚಲೋ ಆತ್ ಬಿಡುವ. ಮತ್ತೆಲ್ಲ ಅಷ್ಟು ದೂರ ಹೋಗಿದ್ದಿ, ಇಲ್ಲೇ ತಗೊಂಡಿದ್ ಬೇಷ್ ಆತ್. ಇಲ್ಲೇ ಬಂದಿತ್ತೇನೆ ಕಾಯಿಪಲ್ಯ? ಹ್ಞೂ ರೀ, ಇಲ್ಲೇ ಬಂದಿತ್ರಿ. ರುಕ್ಕುನು ತಗೊಂಡ್ರಿ ಸೊಪ್ಪು, ನಾನು ಒಂದಿಟ್ಟು ನುಗ್ಗಿಕಾಯಿ, ಪಾಲಕ ತಗೊಂಡೆ ರೀ. ನೋಡಿದ್ರಲ್ಲ, ಇಲ್ಲೇ ಓಣ್ಯಾಗ ಬಂದಲೆ ಕಾಯಿಪಲ್ಯ ಹೆಂಗ ಚೌಕಾಶಿ ಮಾಡಿ ತಗೊಂಡ್ವಿ ಅಂತ. ನೀವು ನಮ್ಮಂಗ ಓಣ್ಯಾಗ ಬಂದಲ್ಲೇ ಕಾಯಿಪಲ್ಯ ತಗೊಂತಿದ್ರ ಒಂದು ಕಮೆಂಟ್ ಹಾಕ್ರಿ. ಎಷ್ಟು ರೇಟಿಗೆ ತಗೊಂಡ್ರಿ ಅನ್ನೋದನ್ನ ನಮಗೂ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮಾತ್ರ ದಯವಿಟ್ಟು ಮರಿಬೇಡ್ರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.